ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರವೀಂದ್ರ ಅಂತ. ನಾನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಅದರ ಒಂದು ಅಂಗಸಂಸ್ಥೆಯಾದ ವಲಯ ಕೃಷಿ ಸಂಶೋಧನಾ ಕೇಂದ್ರ ವಿ ಸಿ ಫಾರ್ಮ್ ಮಂಡ್ಯ. ಇಲ್ಲಿ ನಾನು ಅಖಿಲ ಭಾರತ ಸುಸಂಘಟಿತ ಕಿರುಧಾನ್ಯ ಪ್ರಾಯೋಜನೆ, ಇದರಲ್ಲಿ ನಾನು ಸಸ್ಯರೋಗಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಾವು ಒಟ್ಟಾರೆ ನಾವು ಕೃಷಿ ಎಂದರೇನು ಅಂತ ನಾವು ನೋಡಿದಾಗ, ಕೃಷಿ ಅಂತಂದರೆ ನಾವು ವಿಶ್ವ ಮಟ್ಟದಲ್ಲಿ ನಾವು ನೋಡಿದಾಗ ಸುಮಾರು ಅದರದ್ದೇ ಆದ ಇತಿಹಾಸ ಇದೆ. ಸುಮಾರು 7,000 ವರ್ಷಗಳ ಹಿಂದೆಯೇ ಕೂಡ ನಾವು ವಿಶ್ವದಲ್ಲಿ ಒಂದು ಕೃಷಿ ಪ್ರಾರಂಭ ಆಗಿರೋಂಥದ್ದನ್ನ ನಾವು ವರದಿಗಳ ಮುಖಾಂತರ ನಾವು ಕಾಣ್ಬೋದು. ಇಲ್ಲಿ ನಾವು ಈ ಕೃಷಿಯನ್ನು ನಾವು ವಿಶ್ವದಲ್ಲಿ ಎಲ್ಲೆಲ್ಲಿ ಇದು ಮೊದಲು ಪ್ರಾರಂಭವಾಯಿತು ಅಂತಂದರೆ, ಈಗ ನಮ್ದು ಏನು ನಾವು ಚೈನಾ ಅಂತ ಹೇಳ್ತೀವಿ, ಈಗ ಅದರ ಒಂದು ಆಸುಪಾಸಿನಲ್ಲಿ, ಮತ್ತು ಅಮೆರಿಕ ಇದರ ಒಂದು ಆಸುಪಾಸಿನಲ್ಲಿ, ಮತ್ತು ನಾವು ಸೌತ್ ಏಷ್ಯಾ ಅಂದರೆ ದಕ್ಷಿಣ ಒಂದು ಏಷ್ಯಾ ಖಂಡದ ಒಂದು ಭಾಗದಲ್ಲಿ ಈ ಒಂದು ಕೃಷಿಯ ಒಂದು ಪ್ರಾರಂಭವನ್ನು ನಾವು ಆ ದಿನಗಳಲ್ಲಿ ನಾವು ಕಾಣ್ಬೋದು. ಅದರ ಮುಖ್ಯವಾಗಿ ಈಗ ನಾವೇನು ಭಾರತ ಆಗಿರ್ಬೋದು, ಏನೋ ದಕ್ಷಿಣ ಒಂದು ಏಷ್ಯಾ ಖಂಡದಲ್ಲಿ ಭಾರತ, ಪಾಕಿಸ್ತಾನ ಏನಿಲ್ಲವೆಲ್ಲ ಒಂದು ಪ್ರದೇಶಗಳು ಬರ್ತದೆ. ಇದರ ಒಂದು ಎಲ್ಲಿ ಮುಖ್ಯವಾಗಿ ಒಂದು ನದಿ ತಟಗಳಲ್ಲಿತ್ತು ಅಂದರೆ ಎಲ್ಲಿ ಒಂದು ಕೃಷಿಗೆ ಅದರ ಒಂದು ನೀರಿನ ಒಂದು ಸೌಲಭ್ಯತೆ, ಅದರ ಲಭ್ಯತೆ ಹೆಚ್ಚಾಗಿ ಕಾಣ್ತಿತ್ತು, ಆ ಒಂದು ಪ್ರದೇಶಗಳಲ್ಲಿ ಕೃಷಿಯ ಒಂದು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭ ಆಗಿರುವಂಥದ್ದನ್ನ ನಾವು ಕಾಣ್ಬೋದು. ಅದಾದ ಮೇಲೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ನಾವು ಭಾರತದಲ್ಲಿ ಆ 7 ವರ್ಷಗಳ ಏನೋ ಕೃಷಿಯ ಒಂದು ಪ್ರಾರಂಭದ ನಂತರ ಏನಾಗಿತ್ತು, ಅದು ನಮ್ಮ ಭಾರತದಲ್ಲಿ ಮತ್ತು ಆಸುಪಾಸಿನಲ್ಲಿ ಎಲ್ಲಿ ನದಿ ಒಂದು ತಟಗಳಲ್ಲಿ ನಾವು ಈ ಒಂದು ಕೃಷಿಯ ಒಂದು ಏನು ಬೇಸಾಯಗಳನ್ನ ನಾವು ರೈತರು ಮಾಡುವಂಥದ್ದನ್ನ ನಾವು ಕಾಣ್ಬೋದು. ಅದಾದಮೇಲೆ ಈ ಕೃಷಿಯಲ್ಲಿ ಮೊದಲಿಗೆ ಯಾವ ಯಾವ ಒಂದು ಬೆಳೆಗಳನ್ನ ರೈತರು ಬೆಳೆಯೋದಕ್ಕೆ ಪ್ರಾರಂಭ ಮಾಡೋದು ಅಂತ ನೋಡಿದಾಗ ಮುಖ್ಯವಾಗಿ ಈ ಆಹಾರ ಧಾನ್ಯಗಳಾಗಿರ್ಬೋದು, ಅದರಲ್ಲಿ ಮುಖ್ಯವಾಗಿ ಗೋಧಿ, ಮತ್ತು ಅದರ ಜೊತೆಗೆ ನಾವು ಇತರೆ ಒಂದು ಧಾನ್ಯದ ಒಂದು ಬೆಳೆಗಳನ್ನ ಬೆಳೆಯೋದು ಕೂಡ ಪ್ರಾರಂಭವಾಯಿತು. ಈಗ ನಾವು ಕೃಷಿ ಅಂತಂದರೆ ಏನು ಅಂತ ನೋಡಿದಾಗ, ಕೃಷಿ ಅಂದರೆ ಬರೀ ಆಹಾರ ಧಾನ್ಯಗಳ ಒಂದು ಉತ್ಪಾದನೆ ಒಂದೇ ಕೃಷಿ ಆಗಲ್ಲ, ಅದ್ರ ಜೊತೆಗೆ ಎಲ್ಲಿ ನಾವು ಆಹಾರ ಪದಾರ್ಥಗಳು, ಇತರೆ ಆಹಾರ ಪದಾರ್ಥಗಳು ಯಾವುದಾದ್ರೂ ಆಗಿರ್ಬೋದು, ಅದು ನಾವು ಹೈನುಗಾರಿಕೆ ಮುಖಾಂತರ ಆಗಿರ್ಬೋದು. ಯಾಕೆಂದರೆ ಮೊದಲು ಕೃಷಿ ಪ್ರಾರಂಭ ಆದಾಗ ಧಾನ್ಯಗಳ ಜೊತೆಗೆ ನಾವು ಸಾಕು ಪ್ರಾಣಿಗಳನ್ನು ಕೆಲವನ್ನು ಸಾಕೋಕೆ ಪ್ರಾರಂಭ ಮಾಡ್ತೀವಿ. ಅದರಗಳ ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಕುರಿ, ಆಡುಗಳು, ಇವೆಲ್ಲನೂ ಕೂಡ ಏನು ನಾವು ಒಂದು ಕೃಷಿಯಲ್ಲಿ ಇತರ ಒಂದು ಪ್ರಾಣಿಗಳನ್ನು ಸಾಕೋದಕ್ಕೆ ಪ್ರಾರಂಭ ಮಾಡ್ತೀವಿ. ಇದರ ಉತ್ಪನ್ನತೆ ಅಂದರೆ ಈಗ ನಾವು ಹಸುಗಳನ್ನ ಸಾಕೋದ್ರಿಂದ ಅದರ ಒಂದು ಆಹಾರ ಉತ್ಪನ್ನತೆ ನಾವು ಯಾವ ರೀತಿ ಮಾಡ್ಬೋದು ಅಂದರೆ ಅದ್ರ ಬಂದಂಥ ಹಾಲು, ಹಾಲಿಂದ ಬೆಣ್ಣೆ ಮಾಡುವಂಥದ್ದು, ಬೆಣ್ಣೆಯಿಂದ ತುಪ್ಪವನ್ನು ತಯಾರು ಮಾಡುವಂಥದ್ದು, ಇವೆಲ್ಲ ಕೂಡ ನಾವು ಏನು ಒಂದು ಪ್ರಾಣಿಯಿಂದ ನಾವು ಆಹಾರ ಉತ್ಪನ್ನಗಳನ್ನು ತಯಾರು ಮಾಡೋದಾಗತ್ತೆ. ಅದೇ ರೀತಿ ಕೆಲವು ಪ್ರಾಣಿಗಳನ್ನ ಸಾಕೋದ್ರಿಂದ ಅದನ್ನು ಮಾಂಸಕ್ಕೂ ಕೂಡ ನಾವು ಬಳಕೆ ಮಾಡುವಂಥದ್ದು. ಈ ಒಂದು ವ್ಯವಸಾಯ, ಈ ಒಂದು ಬೇಸಾಯ ಕ್ರಮ, ಈ ಒಂದು ಕೃಷಿ ಮೊದಲು ನಮ್ಮ ಒಂದು ಭಾರತದಲ್ಲಿ 7000 ವರ್ಷಗಳ ಹಿಂದೆ ಪ್ರಾರಂಭ ಆಗಿತ್ತು. ನಂತರ ಬರ್ತಾ ಬರ್ತಾ ಏನಾಯಿತು ಅಂತಂದರೆ ಈ ಕೃಷಿ ಒಂದು ಆಧುನೀಕರಣವನ್ನು ಕಾಣ್ತಾ ಬರುತ್ತೆ. ಯಾವಾಗ ಅಂದರೆ 1965ನೇ ಇಸ್ವಿಯಲ್ಲಿ ಕೃಷಿ ಕ್ರಾಂತಿ ಆಗುತ್ತೆ. ಆ ಕ್ರಾಂತಿ ಆದಾಗ ಏನಾಗುತ್ತೆ, ನಾವು ಹೆಚ್ಚಿಗೆ ಒಂದು ಕಡಿಮೆ ಇಳುವರಿ ಏನು ಕೊಡುವಂತಹ ಒಂದು ಗೋಧಿಯ ಒಂದು ಏನು ಉತ್ಪಾದನೆಯನ್ನು ನಾವು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಕಡಿಮೆ ಎತ್ತರ ಬೆಳೆಯುವಂಥ ಮತ್ತು ಅಧಿಕ ಒಂದು ಇಳುವರಿ ಕೊಡುವಂಥ ಒಂದು ಗೋಧಿ ಮತ್ತು ಈ ಥರ ಒಂದು ಬೆಳೆಗಳನ್ನ ನಾವು ಬೆಳೆಯೋದ್ರಿಂದ ಏನಾಗುತ್ತೋ ನಮ್ಮ ಒಂದು ಏನು ಆಹಾರ ಬೆಳೆಗಳಲ್ಲಿ ನಾವೇನು ಮಾಡ್ತೀವಿ, ಇಳುವರಿಯ ಪ್ರಮಾಣವನ್ನು ಹೆಚ್ಚು ಮಾಡ್ತಾ ಹೋಗ್ತೀವಿ. ಆವಾಗ ಒಂದು ಹಸಿರ ಕ್ರಾಂತಿಯನ್ನು ನಾವು ಕಾಣ್ತೀವಿ. ಆವಾಗ ಆಹಾರ ಯಥೇಚ್ಛವಾದ ಒಂದು ಆಹಾರ ಉತ್ಪಾದನೆ ನಮ್ಮ ಒಂದು ಭಾರತ ದೇಶದಲ್ಲಿ ನಾವು ಮಾಡ್ತೀವಿ. ಇಲ್ಲಿ ಕೃಷಿಯಲ್ಲಿ ನಾವು ಯಾವುದೆಲ್ಲ ಥರ ಒಂದು ಪದ್ಧತಿಗಳನ್ನ ನಾವು ಅನುಸರಿಸ್ತೀವಿ ಅಂತಂದರೆ, ಇಂದಿನ ಒಂದು ದಿನಗಳಲ್ಲಿ ನಾವು ಕೃಷಿ ಅಂತಂದರೆ ಅದನ್ನು ಕೆಲವು ಶಿಫ್ಟ್ ಇರಿಗೇಷನ್ ಅಂತ ಹೇಳ್ತೀವಿ, ಶಿಫ್ಟ್ ಒಂದು ಕಲ್ಟಿವೇಷನ್ ಅಂತ ಹೇಳ್ತೀವಿ. ಶಿಫ್ಟ್ ಕಲ್ಟಿವೇಷನ್ ಅಂದಾಗ ಆಗುತ್ತೆ, ಮೊದಲು ರೈತರು ಏನು ಮಾಡ್ತಿದ್ರು ಅಂದರೆ ಎಲ್ಲೆಲ್ಲಿ ಹೆಚ್ಚು ಒಂದು ಕಾಡಿತ್ತು ಆ ಕಾಡಿನ ಒಂದು ಪ್ರದೇಶಗಳಲ್ಲಿ ಯಥೇಚ್ಛವಾದ ಕಾಡು ಏನಿತ್ತು ಆ ಕಾಡನ್ನ ಮರಗಳನ್ನ ಕಡಿದು ಅಲ್ಲಿರ್ತಕ್ಕಂಥ ಗಿಡಗಳನ್ನ ನಾವೆಲ್ಲನೂ ಕೂಡ ಅದನ್ನು ಕಡಿದು ಅಲ್ಲಿ ಸ್ವಲ್ಪ ದಿನಗಳ ಕಾಲ ಅಂದರೆ ನಿಮಗೆ ಒಂದು 2 ವರ್ಷ 3 ವರ್ಷ ಅಲ್ಲಿರ್ತಕ್ಕಂಥ ಏನು ನಮ್ಮ ಆ ಒಂದು ಅರಣ್ಯ ಪ್ರದೇಶದಲ್ಲಿ ಏನು ಒಂದು ಭೂಮಿಲಿ ಒಂದು ಪೌಷ್ಟಿಕತೆ ಇರ್ತದೆ, ಒಂದು ಪೋಷಕಾಂಶಗಳಿರ್ತದೆ, ಅದು ಮುಗಿಯೋವರೆಗೂ ಕೂಡ ಅಲ್ಲಿ ನಾವು ಆ ಒಂದು ಬೇಸಾಯ ಕ್ರಮವನ್ನು ರೈತರು ಮಾಡುವಂಥದ್ದು. ಅಲ್ದಾದ ಮೇಲೆ ಮತ್ತೆ ಅಲ್ಲಿಂದ ಮತ್ತೊಂದು ಒಂದು ಜಾಗವನ್ನು ಅವರು ಗುರುತಿಸ್ಕೋತಿದ್ರು. ಅಲ್ಲಿಗೆ ಅವ್ರೇನು ಅದನ್ನು ವರ್ಗಾವಣೆ ಮಾಡ್ಕೋತಿದ್ರು. ಅವರು ಇರುವಂಥ ಜಾಗ ಆಗಿರ್ಬೋದು, ಬೆಳೆಯುವಂಥ ಪ್ರದೇಶನ ವರ್ಗಾವಣೆ ಮಾಡಿಕೊಂಡು ಅಲ್ಲಿ ಅವರು ಬೇಕಾದಂಥ ಒಂದು ಬೆಳೆಗಳನ್ನ ಅಲ್ಲಿ ಬೆಳೆಯೋಕ್ಕೆ ಪ್ರಾರಂಭ ಮಾಡ್ತಿದ್ರು. ಇದಾದ ನಂತರ ಸ್ವಲ್ಪ ದಿನಗಳಲ್ಲಿ ಏನಾಯಿತು ಅಂದರೆ ಈ ಮಿಶ್ರ ಕೃಷಿ ಅಂದರೆ ನಾವು ಒಂದೇ ಒಂದು ಆಹಾರ ಒಂದು ಬೆಳೆಯನ್ನು ಬೆಳೆಯಬಹುದು, ಅದ್ರ ಜೊತೆಗೆ ಇತರೆ ಆಹಾರ ಬೆಳೆಗಳನ್ನ ಕೂಡ ನಾವು ಬೆಳಿಬೋದು ಅನ್ನೋದ್ರ ಜೊತೆಗೆ ಈಗ ಏಕದಳ ಧಾನ್ಯಗಳು ಅಂತ ಹೇಳ್ತೀವಿ. ಅದರಲ್ಲಿ ನಾವು ಹೇಳ್ಬೋದು ಗೋಧಿ, ಭತ್ತ, ಮುಸ್ಕಿನ ಜೋಳ ಇವೆಲ್ಲನೂ ಇರ್ಬೋದು. ಅದ್ರ ಜೊತೆಗೆ ಇತರೆ ದ್ವಿದಳ ಧಾನ್ಯಗಳು ಅಂದರೆ ಅವರೆ ಇರ್ಬೋದು, ಹೆಸರು ಇರ್ಬೋದು, ಉದ್ದು ಇರ್ಬೋದು. ಈ ದ್ವಿದಳ ಧಾನ್ಯಗಳನ್ನ ಏಕದಳ ಧಾನ್ಯಗಳ ಜೊತೆ ಸೇರಿಸಿ ಒಂದು ಬೆಳೆಯುವಂಥ ಪದ್ಧತಿ, ಇದನ್ನು ನಾವು ಮಿಶ್ರ ಒಂದು ಬೆಳೆ ಪದ್ಧತಿ ಅಂತೀವಿ. ಈ ಪದ್ಧತಿಯನ್ನು ಕೂಡ ನಾವು ರೈತರು ಪ್ರಾರಂಭ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂತಂದರೆ ನಾವು ಒಂದೇ ಬೆಳೆಯಲ್ಲಿ ಏನು ಇಳುವರಿನ ಪಡಿತಿದ್ವಿ, ಅದರ ಜೊತೆಗೆ ಹೆಚ್ಚಿನ ಒಂದು ಇಳುವರಿನ ಕೂಡ, ಹೆಚ್ಚಿನ ಒಂದು ಆದಾಯವನ್ನು ಕೂಡ ಈ ದ್ವಿದಳ ಧಾನ್ಯಗಳು ಮತ್ತು ಇತರ ಒಂದು ಧಾನ್ಯಗಳನ್ನ ಬೆಳೆಯೋದ್ರಿಂದ ಅವರ ಆದಾಯವನ್ನು ಪಡ್ಕೊಳ್ಳೋ ಒಂದು ಸ್ಥಿತಿಗೆ ನಮ್ಮ ಒಂದು ರೈತರು ಹೋಗ್ತಾರೆ. ಇತ್ತೀಚಿನ ದಿನಗಳೇನಾಗ್ತಾ ಇದೆ ಅಂತಂದರೆ ಈ ಎಲ್ಲ ಒಂದು ಕೃಷಿ ಏನು ಪದ್ಧತಿಗಳಿದೆ, ಆ ಕೃಷಿ ಮತ್ತು ಬೇಸಾಯ ಪದ್ಧತಿಗಳ ಜೊತೆಗೆ ಸಮಗ್ರ ಕೃಷಿ ಅಂತ ನಾವು ಪ್ರಾರಂಭ ಮಾಡ್ತೀವಿ. ಸಮಗ್ರ ಕೃಷಿಯಲ್ಲಿ ಏನಾಗುತ್ತೆ ಅಂದರೆ ಒಬ್ಬ ರೈತ ಅವನತ್ರ ಇರ್ತಕ್ಕಂಥ ಒಂದು ಏನು ಜಾಗಗಳಲ್ಲಿ ಅವನ ಹತ್ರ ಇದ್ದ ಜಮೀನಿನಲ್ಲಿ ಸಮಗ್ರವಾಗಿ ಎಲ್ಲ ಥರದ ಒಂದು ಕೃಷಿಯನ್ನು ಮಾಡೋದು. ಆ ಕೃಷಿಯಲ್ಲಿ ಏನು ಅವನು ಕೆಲವು ಏಕದಳ ಒಂದು ಧಾನ್ಯಗಳನ್ನ ಬೆಳೆಯುವಂಥದ್ದು, ರಾಗಿ, ಭತ್ತ, ಜೋಳ ಈ ಒಂದು ಬೆಳೆಗಳನ್ನ ಬೆಳೆಯುವಂಥದ್ದು, ಅದರ ಜೊತೆಗೆ ದ್ವಿದಳ ಧಾನ್ಯಗಳನ್ನ ಬೆಳೆಯುವಂಥದ್ದು. ದ್ವಿದಳ ಧಾನ್ಯಗಳ ಒಂದು ಜೊತೆಗೆ ಅವನ ಹತ್ರ ಯಾವ್ದಾದ್ರು ಜಾನುವಾರುಗಳಿದ್ದರೆ, ಹಸುಗಳು, ಎಮ್ಮೆ, ಕರು, ಮೇಕೆ, ಕುರಿಗಳಿದ್ದರೆ ಆ ಕುರಿಗಳ ಒಂದು ಮೇವಿಗಾಗಿ ಮೇವಿನ ಒಂದು ಬೆಳೆಗಳನ್ನು ಕೂಡ ಆ ಒಂದು ಇರ್ತಕ್ಕಂಥ ಜಾಗಗಳಲ್ಲಿ ಸ್ವಲ್ಪ ಜಾಗವನ್ನು ಬಳಸ್ಕೊಂಡು ಮೇವಿನ ಒಂದು ಬೆಳೆಗಳನ್ನ ಬೆಳೆಯುವಂಥದ್ದು. ಅವನಿಗೇನಾದರೂ ನೀರಿನ ಒಂದು ಲಭ್ಯತೆ ಇದ್ದರೆ ಅಲ್ಲಿ ಸ್ವಲ್ಪ ಮೀನು ಕೃಷಿ ಮಾಡುವಂಥದ್ದು, ಮತ್ತು ಉಳಿದ ಒಂದು ಜಾಗಗಳಲ್ಲಿ ಕೋಳಿ ಮತ್ತು ಮೇಕೆ ಸಾಕಣೆ ಮತ್ತು ಹಸು ಸಾಕಣೆ ಇವೆಲ್ಲನೂ ಕೂಡ ಮಾಡುವಂಥದ್ದು. ಈ ಎಲ್ಲ ಒಂದು ಸಮಗ್ರ ಕೃಷಿಯಿಂದ ಏನಾಗುತ್ತೆ ಅಂದರೆ, ಈಗಾಗಲೇ ನೀವು ನೋಡ್ತಿದ್ದೀರಿ, ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಕೆಲವು ಪ್ರದೇಶಗಳಲ್ಲಿ, ಮುಖ್ಯವಾಗಿ ನಮ್ಮ ಒಂದು ಕರ್ನಾಟಕವನ್ನು ತಗೊಂಡಾಗ ಕೋಲಾರ ಮತ್ತು ಇತರ ಒಂದು ತರಕಾರಿ ಬೆಳೆ ಪ್ರದೇಶಗಳಲ್ಲಿ ಏನಾಗ್ತಾ ಇದೆ ಇವತ್ತು ಅಂದರೆ, ಒಬ್ಬ ರೈತ ಟೊಮೊಟೊ ಬೆಳೆಯನ್ನು ಬೆಳೆದ್ರೆ ಇನ್ನೊಬ್ಬ ರೈತನು ಕೂಡ ನಾನು ಟೊಮೊಟೊ ಬೆಳಿಬೇಕು ಅಂದ್ಬಿಟ್ಟು ಆಸಕ್ತಿ ವಹಿಸಿ ಹೆಚ್ಚಾದ ಒಂದು ಉತ್ಪಾದನೆ ಆದಾಗ ಏನಾಗುತ್ತೆ ಅಂದರೆ ಅದಕ್ಕೆ ಕೊಡುವಂತಹ ಒಂದು ಬೇಡಿಕೆ, ಬರುವಂತಹ ಒಂದು ಬೇಡಿಕೆ ಮತ್ತು ಅದರ ದರವನ್ನು ಕೂಡ ಕಡಿಮೆ ಆಗುತ್ತೆ. ಆವಾಗ ಏನಾಗುತ್ತೆ, ರೈತನಿಗೆ ಅದರಿಂದ ನಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಸಮಗ್ರ ಕೃಷಿಯಿಂದ ಏನಾಗುತ್ತೆ ಅಂದರೆ ಅವನಿಗೆ ಒಂದು ಬೆಳೆಯಲ್ಲಿ ಆದಾಯ ಬರಲಿಲ್ಲ ಅಂದರೂ ಕೂಡ ಇತರೆ ಒಂದು ಬೆಳೆಗಳಲ್ಲಿ ಅಥವಾ ಅದು ಮಾಡ್ತಕ್ಕಂಥ ಒಂದು ಇತರೆ ಒಂದು ಪ್ರಾಣಿಗಳ ಸಾಕಣೆ ಮತ್ತು ಹೈನುಗಾರಿಕೆ ಇದರಿಂದ ಅವನಿಗೆ ಲಾಭ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ರೈತನಿಗೆ ಅಷ್ಟೊಂದು ನಷ್ಟ ಆಗೋದಿಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ಸಮಗ್ರ ಕೃಷಿಯನ್ನು ಹೆಚ್ಚಾಗಿ ಮಾಡಬೇಕು ಅಂತ ರೈತರಿಗೆ ನಾವು ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬಳಕೆ ಮಾಡ್ತಾ ಇರ್ತಕ್ಕಂಥ ನಾವು ಯಥೇಚ್ಛ ಒಂದು ರಾಸಾಯನಿಕಗಳು, ಅದರಲ್ಲಿ ಶಿಲೀಂಧ್ರನಾಶಕಗಳಾಗಿರ್ಬೋದು, ರೋಗ ಒಂದು ರುಜಿನಗಳ ಒಂದು ಬಾಧೆಯನ್ನು ತಡೆಯೋದಕ್ಕೋಸ್ಕರ ನಾವು ಶಿಲೀಂಧ್ರನಾಶಕಗಳು, ದುಂಡಾಣುನಾಶಕಗಳು ಇವುಗಳನ್ನ ಎಲ್ಲನೂ ಕೂಡ ನಾವು ಬಳಕೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯಥೇಚ್ಛವಾದ ಒಂದು ರಸಗೊಬ್ಬರಗಳ ಒಂದು ಬಳಕೆ, ಕಳೆನಾಶಕಗಳ ಬಳಕೆ ಇದೆಲ್ಲ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ನಮ್ಮ ಭೂಮಿ ಮೇಲೆ ಇರ್ತಕ್ಕಂಥ ಒಂದು ಸೂಕ್ಷ್ಮಾಣು ಜೀವಿಗಳ ಒಂದು ಆ ಸೂಕ್ಷ್ಮಾಣು ಜೀವಿಗಳು ಇವತ್ತು ನಾಶ ಆಗಿ ಹೋಗ್ತಾ ಇದ್ದಾವೆ. ಹಾಗಾಗಿ ಅದರ ಜೊತೆಗೆ ಭೂಮಿಯೂ ಕೂಡ ಅದರ ಆರೋಗ್ಯವನ್ನು ಕಳ್ಕೊಂಡು ಭೂಮಿ ಬರಡಾಗ್ತಾ ಇದೆ. ಹಾಗಾಗಿ ನಾವು ಸಾವಯವ ಒಂದು ಕೃಷಿನೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಾವು ರೈತರಿಗೆ ಮನವರಿಕೆ ಮಾಡಿ ಈ ಒಂದು ಸಾವಯವ ಕೃಷಿನೂ ಕೂಡ ಹೆಚ್ಚಿಗೆ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ರೈತರು ಕೂಡ ಈಗ ಆಸಕ್ತಿ ವಹಿಸಿ ಈ ಒಂದು ಸಾವಯವ ಕೃಷಿಯತ್ತ ಇವತ್ತು ಹೋಗ್ತಾ ಇರೋದನ್ನಂತ ನಾವು ನೋಡ್ಬೋದು. ಈ ಸಾವಯವ ಕೃಷಿಯಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದೇ ಸರಿ ನಾವು ಏನು ಈ ರಾಸಾಯನಿಕಗಳ ರಸಗೊಬ್ಬರಗಳನ್ನು ನಾವು ಬಳಕೆ ಮಾಡೋದನ್ನ ನಿಲ್ಲಿಸ್ಬಿಟ್ಟು ನಾವು ಕೃಷಿನ ಮಾಡೋಕ್ಕೆ ಭಾಳ ಕಷ್ಟ ಆಗುತ್ತೆ. ಯಾಕೆಂದರೆ ಇಲ್ಲಿ ಬರೀ ಸಾವಯವ ಕೃಷಿಯಿಂದ ನಾವು ಇಳುವರಿಯ ಒಂದು ಪ್ರಮಾಣವನ್ನು ಹೆಚ್ಚಿಗೆ ಮಾಡೋದು ನಾವು ಕಷ್ಟ. ಹಾಗಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾವು ಸಾವಯವ ಕೃಷಿನ ಮಾಡಬೇಕು ಅಂದರೆ ಏನು ರಾಸಾಯನಿಕಗಳನ್ನ ಕಡಿಮೆ ಮಾಡಿಕೊಂಡು ಅದರ ಜೊತೆಗೆ ಸಾವಯವ ಕೃಷಿನ ಮಾಡಬೇಕು ಅಂತ ನಾವು ರೈತರಿಗೆ ಮನವರಿಕೆ ಮಾಡ್ತಾ ಇದ್ದೇವೆ. ಇಲ್ಲಿ ಸಾವಯವ ಕೃಷಿ ಅಂದರೆ ಅವನು ಯಥೇಚ್ಛವಾಗಿ ಕೊಟ್ಟಿಗೆ ಗೊಬ್ಬರವನ್ನು ಬಳಸುವಂಥದ್ದು, ಹಸಿರೆಲೆ ಗೊಬ್ಬರಗಳನ್ನ ಆ ಒಂದು ಬೆಳೆಗಳನ್ನ ಭೂಮಿಲಿ ಬೆಳೆದು ಅದನ್ನು ಭೂಮಿಲಿ ಸೇರಿಸೋದ್ರಿಂದ ಏನಾಗುತ್ತೆ, ಭೂಮಿಯ ಒಂದು ಫಲವತ್ತತೆ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಸೂಕ್ಷ್ಮಜೀವಿಗಳ ಒಂದು ಬೆಳವಣಿಗೆಯೂ ಕೂಡ ನಮ್ಮ ಭೂಮಿಯಲ್ಲಿ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಭೂಮಿಯಲ್ಲಿ ಆ ಮಣ್ಣಿನ ಒಂದು ಆರೋಗ್ಯ ಚೆನ್ನಾಗಾಗೋದ್ರಿಂದ ಭೂಮಿಯಲ್ಲಿ ನಾವು ಬರುವಂಥ ಮಳೆಯಲ್ಲಿ ಆ ನೀರಿನ ಒಂದು ತೇವಾಂಶವನ್ನು ಹಿಡಿದು ಇಟ್ಕೊಳ್ಳುವಂಥ ಶಕ್ತಿ ಭೂಮಿಲಿ ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ಬೆಳೆಗಳ ಒಂದು ಬೆಳವಣಿಗೆ ಕೂಡ ಚೆನ್ನಾಗಾಗುವಂಥದ್ದನ್ನ ನಾವು ಈ ಸಾವಯವ ಕೃಷಿಯಿಂದ ನಾವು ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಈ ಸಾವಯವ ಕೃಷಿಯನ್ನು ಮಾಡ್ತಾ ನಾವೇನಾಗುತ್ತೆ, ರಾಸಾಯನಿಕಗಳನ್ನ ಸಂಪೂರ್ಣವಾಗಿ ನಿಲ್ಲಿಸುವಂಥ ಕೆಲಸವನ್ನು ನಾವು ಮಾಡ್ಬೋದು. ಆದರೆ ನೇರವಾಗಿ ನಾವು ರಾಸಾಯನಿಕಗಳನ್ನ ಬಳಕೆ ಮಾಡದೆ ನಾವು ಈ ಒಂದು ಸಾವಯವ ಕೃಷಿ ಮಾಡೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಈ ರೈತರಿಗೆ ಮನವರಿಕೆ ಮಾಡಬೇಕು ಅಂತ ಈಗ ಸಾಕಷ್ಟು ನಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇದರ ಒಂದು ಅಡಿಯಲ್ಲಿ ನಾವು ಸಾಕಷ್ಟು ಒಂದು ಮೇಳಗಳನ್ನ ನಾವು ಕೃಷಿ ಮೇಳಗಳನ್ನ ಕೂಡ ನಾವು ಪ್ರತಿ ವರ್ಷ ಆಯೋಜನೆ ಮಾಡ್ತಾ ಇರ್ತೀವಿ. ಅದನ್ನು ನಾವು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಇಲ್ಲೂ ಕೂಡ ನಾವು ಪ್ರತಿ ವರ್ಷ ಒಂದು ಕೃಷಿ ಮೇಳವನ್ನು ಆಯೋಜಿಸ್ತೀವಿ. ಅದೇ ರೀತಿ ನಾವು ಅದರ ಒಂದು ಅಂಗಸಂಸ್ಥೆಯಾದ ವಲಯ ಕೃಷಿ ಸಂಶೋಧನಾ ಕೇಂದ್ರ ವಿ ಸಿ ಫಾರ್ಮ್ ಮಂಡ್ಯ ಇಲ್ಲೂ ಕೂಡ ನಾವು ಈ ಒಂದು ಕೃಷಿ ಮೇಳವನ್ನು ಪ್ರತಿ ವರ್ಷವೂ ಆಯೋಜನೆ ಮಾಡ್ತೀವಿ. ಈ ಕೃಷಿ ಮೇಳದ ಮುಖ್ಯ ಉದ್ದೇಶ ಅಂತ ಅಂದ್ರೇನು, ಈ ಒಂದು ವಲಯ ಕೃಷಿ ಸಂಶೋಧನಾ ಕೇಂದ್ರ ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಇಲ್ಲಿ ನಾವು ಅಭಿವೃದ್ಧಿಪಡಿಸಿದಂತಹ ಅತಿ ಹೆಚ್ಚು ಹೆಚ್ಚು ಒಂದು ಇಳುವರಿ ಕೊಡುವಂತಹ ಒಂದು ಬೆಳೆಗಳಾದ ಕಬ್ಬು ಆಗಿರ್ಬೋದು, ರಾಗಿ, ಮುಸುಕಿನ ಜೋಳ ಮತ್ತು ಇತರ ದ್ವಿದಳ ಧಾನ್ಯಗಳು ಮತ್ತು ಎಲ್ಲ ಇತರ ಧಾನ್ಯಗಳ ಒಂದು ಅಭಿವೃದ್ಧಿ ಮಾಡುವಂಥ ಕೆಲಸ ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಇವತ್ತು ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ಕೃಷಿ ಮೇಳದಲ್ಲಿ ನಾವು ಅಭಿವೃದ್ಧಿಪಡಿಸಿದಂತಹ ಹೆಚ್ಚು ಇಳುವರಿ ಕೊಡುವಂತಹ ಅದರ ರೋಗ ಮತ್ತು ಕೀಟಕ್ಕೆ ಬಾಧೆಗೆ ಒಂದು ಸಹಿಷ್ಣುತೆ ಇರುವಂಥ ತಳಿಗಳನ್ನ ನಾವು ಪ್ರಾತ್ಯಕ್ಷಿಕೆಗಳನ್ನ ಮಾಡಿ ರೈತರಿಗೆ ಅದನ್ನು ತೋರಿಸ್ತೇವೆ. ಅದರ ಜೊತೆಗೆ ನೀರು ನಿರ್ವಹಣೆ ಆಗಿರ್ಬೋದು, ಬೇರೆ ಇತರೆ ಒಂದು ಅಣಬೆ ಕೃಷಿ ಆಗಿರ್ಬೋದು, ಆಮೇಲೆ ಭೂಮಿಗೆ ನಾವು ಏನು ಜೈವಿಕ ಒಂದು ಜೀವಾಣುಗಳ ಬಳಕೆ, ಅದರಿಂದ ನಾವು ರೋಗ ರುಜಿನಗಳನ್ನ ಯಾವ ರೀತಿ ನಾವು ಕಾಪಾಡ್ಬೋದು, ಮತ್ತು ಈ ಒಂದು ಏನು ಪೋಷಕಾಂಶಗಳ ಒಂದು ನಿರ್ವಹಣೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ರೈತ ಏನು ಒಂದೇ ಥರನಾದ ಒಂದು ರಸಗೊಬ್ಬರಗಳನ್ನ ಬಳಕೆ ಮಾಡ್ತಾನೆ. ಮುಖ್ಯವಾಗಿ ಹೆಚ್ಚು ಒಂದು ಸಾರಜನಕ ಅಂದರೆ ನಾವು ಯೂರಿಯಾ ಅಂತ ಹೇಳ್ತೀವಿ, ಇದರ ಬಳಕೆಯನ್ನು ನಾವು ಹೆಚ್ಚಿಗೆ ಮಾಡಿದ್ರೆ ಭೂಮಿಯಲ್ಲಿ ಸಾಕಷ್ಟು ಇತರೆ ಒಂದು ಪೋಷಕಾಂಶಗಳ ಕೊರತೆ ಅಂದರೆ ಪೊಟ್ಯಾಷ್ ಆಗಿರ್ಬೋದು ಮತ್ತು ರಂಜಕ ಆಗಿರ್ಬೋದು, ಈ ಒಂದು ಪೋಷಕಾಂಶಗಳ ಕೊರತೆ ಮತ್ತು ಇತರೆ ಒಂದು ಲಘು ಪೋಷಕಾಂಶಗಳ ಕೊರತೆನ ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ರೈತರ ಒಂದು ಜಮೀನುಗಳಲ್ಲಿ ನೋಡ್ತಾ ಇದ್ದೀವಿ. ಈ ಒಂದು ಏನು ಲಘು ಪೋಷಕಾಂಶಗಳು ಮತ್ತು ಇತರೆ ಒಂದು ಪೋಷಕಾಂಶಗಳು ಜಾಸ್ತಿ ಆಗಬೇಕು ಅಂದರೆ ನಾವು ಇತರೆ ಒಂದು ಈ ಏನೋ <clears throat> ಹಸಿರೆಲೆ ಗೊಬ್ಬರಗಳಾಗಿರ್ಬೋದು ಮತ್ತು ಇತರೆ ಒಂದು ಸಾವಯವ ಒಂದು ಗೊಬ್ಬರಗಳನ್ನ ಬಳಸಿದಾಗ ಈ ಒಂದು ಲಘು ಪೋಷಕಾಂಶಗಳ ಒಂದು ಕೊರತೆಯನ್ನು ಕೂಡ ನಾವು ಭೂಮಿಯಲ್ಲಿ ನೀಗಿಸ್ಬೋದು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತೇನಾಗುತ್ತೆ, ಈ ಒಂದು ಪೋಷಕಾಂಶಗಳ ನಿರ್ವಹಣೆ, ಅದರ ಜೊತೆಗೆ ಸಾವಯವ ಕೃಷಿಯಲ್ಲಿ ಯಾವ ರೀತಿ ನಾವು ಒಂದು ಗೊಬ್ಬರಗಳ ಒಂದು ಬಳಕೆ, ಅದರ ಒಂದು ಪ್ರಮಾಣ ಯಾವ ರೀತಿ ಅನ್ನೋದು ಕೂಡ ನಾವು ಒಂದು ಕೃಷಿ ಮೇಳದಲ್ಲಿ ಪ್ರಾತ್ಯಕ್ಷಿಕೆಯ ಮೂಲಕ ನಾವು ರೈತರಿಗೆ ತಿಳಿಸ್ತಾ ಇದ್ದೇವೆ. ಆಮೇಲೆ ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ಅಂದರೆ ನಾವು ಸಾಕಷ್ಟು ಒಂದು ಏನು ಒಂದು ಕೂಲಿ ಕಾರ್ಮಿಕರ ಒಂದು ಸಮಸ್ಯೆನೂ ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ. ಯಾಕೆಂದರೆ ಯಾವುದೇ ಒಂದು ನಾವು ಬಿತ್ತನೆಯಿಂದ ಹಿಡಿದು ಕಟಾವಿನ ಒಂದು ಹಂತದವರೆಗೂ ಕೂಡ ನಮಗೆಲ್ಲನೂ ಕೂಡ ಸಾಕಷ್ಟು ಒಂದು ಕಾರ್ಮಿಕರು ಒಂದು ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದ್ರೆ ಅದರ ಲಭ್ಯತೆ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಏನು ನಮ್ಮ ಒಂದು ಊರುಗಳಲ್ಲಾಗಿರ್ಬೋದು, ನಮ್ಮ ಪಟ್ಟಣಗಳಲ್ಲಾಗಿರ್ಬೋದು, ಸಾಕಷ್ಟು ಯುವಕರುಗಳೇನಿದ್ದಾರೆ ಅವರು ಬೇಸಾಯದ ಕಡೆ ಆಸಕ್ತಿಯನ್ನು ತೋರಿಸ್ತಿಲ್ಲ. ಅವರು ಬೇರೆ ಬೇರೆ ಕೆಲಸಗಳಿಗೋಸ್ಕರ ವಲಸೆ ಹೋಗ್ತಾ ಇದ್ದಾರೆ, ನಗರ ಪ್ರದೇಶಗಳಲ್ಲಿ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಕೃಷಿಯನ್ನು ಮಾಡುವಂಥ ನಿಜವಾದ ಒಬ್ಬ ಒಂದು ಏನು ಕಾರ್ಮಿಕರು ಏನಿದ್ದಾರೆ, ಅದರಲ್ಲೂ ಕೂಡ ನುರಿತ ಕಾರ್ಮಿಕರು ನಮಗೆ ಈ ದಿನಗಳಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಯಂತ್ರೋಪಕರಣ ಸಾಕಷ್ಟು ಒಂದು ಬೆಳೆಗಳಲ್ಲಿ ಇವತ್ತು ನಾವು ಬಿತ್ತನೆಯಿಂದ ಕಟಾವಿನವರೆಗೂ ಕೂಡ ಯಂತ್ರೋಪಕರಣಗಳು ಇವತ್ತು ಅದು ಅಭಿವೃದ್ಧಿನ ಆ ಒಂದು ಏನು ಬೆಳೆಗೆ ಸೂಕ್ತವಾದ ಒಂದು ಯಂತ್ರೋಪಕರಣಗಳನ್ನು ನಾವು ಇವತ್ತು ಅಭಿವೃದ್ಧಿ ಮಾಡಿದ್ದೇವೆ. ಆ ಯಂತ್ರೋಪಕರಣಗಳನ್ನು ಉಪಯೋಗಿಸ್ಕೊಂಡು ಇವತ್ತು ನಾವು ಕೃಷಿಯನ್ನು ಮಾಡಬೇಕಾಗಿದೆ. ಯಾಕೆಂದರೆ ಹಾಗಾಗಿ ಈ ಒಂದು ಕಾರ್ಮಿಕರ ಸಮಸ್ಯೆ ಎಲ್ಲಿ ಹೆಚ್ಚಾಗಿರ್ತದೋ ಅಲ್ಲಿ ನಾವು ಈ ಒಂದು ಏನು ಈ ಯಂತ್ರೋಪಕರಣಗಳನ್ನ ಉಪಯೋಗಿಸ್ಕೋಬೇಕು. ಇದರಲ್ಲಿ ಉದಾಹರಣೆಗೆ ನಾನು ಹೇಳಬೇಕು ಅಂದರೆ ಕಬ್ಬಿನಲ್ಲಿ ಈಗ ನಾಟಿ ಮಾಡುವ ಯಂತ್ರನೂ ಇದೆ, ಅದರಲ್ಲಿ ಕಟಾವು ಮಾಡುವ ಯಂತ್ರನೂ ಇದೆ. ಅದೇ ರೀತಿ ಭತ್ತದಲ್ಲಿ ನಾವು ಕಂಬೈನ್ಡ್ ಹಾರ್ವೆಸ್ಟರ್ ಅಂತೀವಿ, ಅದರಲ್ಲೂ ಕೂಡ ನಾವು ಏನು ನಾಟಿನೂ ಕೂಡ ನಾವು ಯಂತ್ರದಿಂದ ನಾಟಿಯನ್ನು ಮಾಡ್ಬೋದು. ಅದರ ಜೊತೆಗೆ ಡ್ರಮ್ ಸೀಡರ್ ಅಂತ ಹೇಳ್ತೀವಿ, ಅದರಿಂದ ನಾವು ಕೆಸರುಗದ್ದೆಯಲ್ಲಿ ನೇರವಾಗಿ ಒಂದು ಬಿತ್ತನೆಯನ್ನು ಮಾಡ್ಬೋದು. ಅದರ ಜೊತೆಗೆ ಕಟಾವನ್ನು ಕೂಡ ನಾವು ಕಂಬೈನ್ಡ್ ಹಾರ್ವೆಸ್ಟರ್ ಅಂತೀವಿ, ಅದನ್ನು ಕಟಾವಿನ ಒಂದು ಸಮಯದಲ್ಲಿ ಭತ್ತದ ಒಂದು ಕಟಾವನ್ನು ಕೂಡ ನಾವು ಯಂತ್ರದಿಂದ ಮಾಡ್ಬೋದು. ಹಾಗಾಗಿ ಈ ಎಲ್ಲ ಒಂದು ಬೆಳೆಗಳಲ್ಲಿ ಇವತ್ತು ನಾವು ಯಂತ್ರೋಪಕರಣಗಳನ್ನು ಬಳಸಿಕೊಂಡು ಕೃಷಿಯನ್ನು ಮಾಡಿದ್ದೇ ಆಗಲಿ, ನಿಜವಾಗಿಯೂ ಕೂಡ ನಾವು ಈ ಒಂದು ಕೂಲಿ ಕಾರ್ಮಿಕರ ಒಂದು ಸಮಸ್ಯೆ ಏನಿದೆ ಅದರಿಂದ ಹೊರಗಡೆ ಬರ್ಬೋದು. ಆಮೇಲೆ ಸಕಾಲಕ್ಕೆ ಅಂದರೆ ನಾವು ಯಾವ ಸಮಯಕ್ಕೆ ಬಿತ್ತನೆ ಒಂದು ಕಾರ್ಯ ನಾವು ಯಾವಾಗ ಮಾಡಬೇಕು, ಕಟಾವನ್ನು ನಾವು ಯಾವಾಗ ಮಾಡಬೇಕು, ಆ ಒಂದು ಸರಿಯಾದ ಸಮಯಕ್ಕೆ ನಾವು ಆ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡಿ ನಮ್ಮ ಒಂದು ಏನೋ ಬೆಳೆಗಳಲ್ಲಿ ನಾವು ಹೆಚ್ಚಿನ ಒಂದು ಇಳುವರಿನ ಪಡೆದು ಒಂದು ಆದಾಯವನ್ನು ಪಡಿಬೋದು.